ಮೇರು ವ್ಯಕ್ತಿತ್ವ, ಜಾತ್ಯತೀತ ಮನಸ್ಥಿತಿಯ ವ್ಯಕ್ತಿತ್ವ, ಸಮ ಸಮಾಜದ ಕಲ್ಪನೆಯ ಕನಸನ್ನು ಕಂಡಂತ ಬಹುದೊಡ್ಡ ಶಕ್ತಿ ಕುವೆಂಪು ಅವರು. ಕುವೆಂಪು ಅವರು ಹೇಳ್ತಾರೆ, ಶಿಕ್ಷಣ ಅಂದ್ರೆ ಏನು ಅಂತ. ಒಂದೇ ವಿಶ್ವಮಾನವನನ್ನ ಅಲ್ಪಮಾನವನನ್ನಾಗಿ ಮಾಡಿದ್ದೇವೆ, ಆಮೇಲೆ ಅವನು ವಿಷಮಾನವನಾಗಿದ್ದಾನೆ, ಅವನನ್ನು ಮತ್ತೆ ವಿಶ್ವಮಾನವತ್ವದ ಕಡೆಗೆ ಕರೆದುಕೊಂಡು ಹೋಗುವುದೇ ಶಿಕ್ಷಣ ಅಂತ. ಒಂದೇ ಸಾಲು. ಹುಟ್ಟುತ್ತಾ ವಿಶ್ವಮಾನವ ಮನುಷ್ಯ ಅಲ್ವಾ? ಯಾರು ಕರೆದ್ರು ಹೋಗುತ್ತೆ ಮಗು, ಯಾರೇನು ಕೊಟ್ಟರು ತಿನ್ನುತ್ತೆ, ಯಾರೇನಾದ್ರೂ ಅನುಕರಣೆ ಮಾಡುತ್ತೆ. ಆಮೇಲೆ ಆಮೇಲೆ ಬೆಳೀತಾ ಬೆಳೀತಾ ಅವನನ್ನು ಅಲ್ಪಮಾನವನನ್ನಾಗಿ ಮಾಡ್ತೇವೆ, ನಾಮ ಇಕ್ತೇವೆ, ಇದು ನಮ್ಮ ದೇವರು, ಉಡ್ದಾರ ಕಟ್ತೇವೆ, ಜನವಾರ ಕಟ್ತೇವೆ, ಇನ್ನೇನೋ ದಾರ ಕಟ್ತೇವೆ, ಇದು ನಮ್ಮ ತೆಂಡೆ, ಇದು ನಮ್ಮ ಜಾತಿ, ಇದು ನಮ್ಮ ಹೆಸರು, ಇದು ನಮ್ಮ ದೇವರೊಬ್ರು, ಏನೇನೋ ಮಾಡಿ ಅವನನ್ನ ಅಲ್ಪ ಮಾನವನಾಗಿ ಮಾಡಿ ಒಂದು ಕಟ್ಕಟೆಯೊಳಗೆ ನಿಲ್ಲಿಸುತ್ತೇವೆ. ಆಮೇಲೆ ಆತ ಏನ್ ಮಾಡ್ತಾನೆ, ನಂದು ನಂದು ಅಂತ ಬಂದ್ಮೇಲೆ ಬೇರೆಯವರು ಕೀಳು ಅನ್ನುವಂಥ ಮನಸ್ಥಿತಿ ಬೆಳೀತಾ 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 ಗರ್ವ ಬೆಳೆಯುತ್ತೆ, ವಿಷಮಾನವನಾಗ್ತಾನೆ. ನಮ್ಮೂರವ್ರು ಬಿಟ್ಟ ಅವ್ರನ್ನ ಬಿಟ್ಕೊಟ್ರಾಗದ ಅಂತಾರೆ, ನಮ್ಮ ಅಣ್ತಂಕೆ ಅವ್ರನ್ನ ಬಿಟ್ಕೊಟ್ರಾಗದ ಅಂತಾರೆ, ನಮ್ಮ ಜಾತಿಯವರು ಸೋತ್ಬಿಟ್ರಾಗದ ಅಂತಾರೆ. ನೋಡಿ ಎಲ್ಲೆಲ್ಲಿ ಬರ್ತದೆ ಆ ವಿಷಮಾನವನಾಗ್ತಾನಲ್ಲ, ಅವನ್ನ ಇಲ್ಲಪ್ಪ ನಾವೆಲ್ಲರೂ ಒಂದೇ, ನೀ ತಿಳ್ಕೊಂಡಿರೋದು ತಪ್ಪು ಅನ್ನೋ ತಿಳುವಳಿಕೆಯನ್ನು ಕೊಟ್ಟು ಅವನನ್ನ ವಿಶ್ವಮಾನವತ್ವದ ಕಡೆಗೆ ಕರೆದುಕೊಂಡು ಹೋಗ್ಬೇಕು. ಇದನ್ನೇ ಶಿಕ್ಷಣ ಅಂತೇಳಿ ಕುವೆಂಪು ಅವರು ಹೇಳ್ತಾರೆ. ಒಂದೊಂದ ಚೇತನ ಆಗುನಿ ಅನಿಕೇತನ. ಏ ಓ ಓ ನನ್ನ ಚೇತನ ಆಗುನಿ ಅನಿಕೇತನ, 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 ಓ ನನ್ನ ಚೇತನ ಆಗುನಿ ಅನಿಕೇತನ. ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎಳೆಯ ಬಿರಿಯ ಭಾವದಿಗಿ ಓ ನನ್ನ ಚೇತನ, ಎಳೆಯ ಬಿರಿಯ ಭಾವದಿಗಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ, ಓ ನನ್ನ ಚೇತನ ಆಗು ನೀ ಅನಿಕೇತನ. ನೂರು ಮತದ ಒಡ್ಡ ತೂರಿ ಎಲ್ಲ ತತ್ವದೆಲ್ಲ ಮೀರಿ, ನೂರು ಮತದ ಒಡ್ಡ ತೂರಿ ಎಲ್ಲ ತತ್ವದೆಲ್ಲ ಮೀರಿ, ನಿರ್ದಿಗಂತವಾಗಿಯೇ ಇರೋ ನನ್ನ ಚೇತನ, ನಿರ್ದಿಗಂತವಾಗಿಯೇ ಇರೋ ನನ್ನ ಚೇತನ.
ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಎಲ್ಲಿಯೂ ನಿಲ್ಲದಿರು, ಮನೆಯನ್ನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು, ಮನೆಯನ್ನೆಂದು ಕಟ್ಟದಿರು, ಕೊನೆಯನ್ನೆಂದು ಮುಟ್ಟದಿರು, ಓ ಅನಂತವಾಗಿರು, ಕೊನೆಯನ್ನೆಂದು ಮುಟ್ಟದಿರು, ಓ ಅನಂತವಾಗಿರು. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ
ನನ್ನ ಚೇತನ, ಆಗು ನೀ ಅನಿಕೇತನ.
ಅನಂತ ತಾನನಂತವಾಗಿ ಆಗುತ್ತಿಯನೇ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತ್ತಿಯನೇ ನಿತ್ಯ ಯೋಗಿ. ಅನಂತ ನೀ ಅನಂತವಾಗು, ಅನಂತ ನೀ ಅನಂತವಾಗು, ಆಗು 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 ಆಗು, ಅನಂತವಾಗು, ಅನಂತವಾಗು. ಓ ನನ್ನ ಚೇತನ, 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 ಓ ನನ್ನ ಚೇತನ.
ಜಿಲ್ಲಾ ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ.
ನಮ್ಮೆಲ್ಲರ ವ್ಯಕ್ತಿತ್ವ.